ಇಷ್ಟು ಕಮ್ಮಿ ಬೆಲೆಗೆ ಯಾರು ಇಂಥ ಪ್ರೀಮಿಯಂ ಕ್ವಾಲಿಟಿ ಇಂಟೀರಿಯರ್ಸ್ನ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಬೇಕಾದ್ರೆ ಒಂದು ನಾಲ್ಕೈದು ಕಡೆ ನೀವು ಕೊಟೇಶನ್ ತಗೊಳ್ಳಿ, ಎಲ್ಲದಕ್ಕಿಂತ ಕಮ್ಮಿ ಬಜೆಟಲ್ಲಿ ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ. ನೀವು ಬರೀ ಗ್ರೌಂಡ್ ಫ್ಲೋರ್ ಇದೆಯಾ ಅಥವಾ ಡ್ಯೂಪ್ಲೆಕ್ಸ್ ಇದೆಯಾ ಅಥವಾ ಜಿ ಪ್ಲಸ್ ಟೂ ಇದೆಯಾ, ಜಿ ಪ್ಲಸ್ ತ್ರೀ ಇದೆಯಾ, ನಾವು ಬರೀ ಟೂ ಲ್ಯಾಕ್ಸಿಂದ ನಿಮಗೆ ಇಂಟೀರಿಯರ್ನ ಸ್ಟಾರ್ಟ್ ಮಾಡಿಕೊಡ್ತಾ ಇದ್ದೀವಿ. ನೀವು ಯಾವುದೇ ಥರ ಮನೆ ಇದ್ರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಮನೆ ಕಟ್ಸೋರಿಗೆ ಮತ್ತು ಇಂಟೀರಿಯರ್ ಮಾಡಿಸೋರಿಗೆ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸರ್, ಈಗ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, thirty one by fifty five construct ಆಗಿರೋ ಮನೆ ಇದು. ಸೊ ಇದಕ್ಕೆ ನಾವು ಒಂದು ಇಂಟೀರಿಯರ್ ಮಾಡಿದ್ದೀವಿ. ಸೊ ನಿಮ್ಮ ಹತ್ರ ಜಸ್ಟ್ ಒನ್ ಫ್ಲೋರ್ಗೆ ನಾವು ಟೂ ಲ್ಯಾಕ್ಸಿಂದನೂ ಇಂಟೀರಿಯರ್ ಮಾಡ್ಕೊಡ್ತಾ ಇದ್ವಿ. ಸೊ ನಿಮ್ಗೆ ಇನ್ನೂ ರಾಯಲ್ ಆಗಬೇಕು ಅಂತ ಹೇಳಿದ್ರೆ ನಾವು ಅದಕ್ಕೆ ಲೋನ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ವಿ. ಸೊ ನಿಮ್ಗೆ ಇಲ್ಲಿ ಕಾಣ್ತಾ ಇರೋ ಮನೆಗೆ ನಾವು ಒಂದು ವಿಂಟೇಜ್ ಸ್ಟೈಲಲ್ಲಿ ಕಾನ್ಸೆಪ್ಟ್ ಡಿಸೈನ್ ಮಾಡಿಬಿಟ್ಟು ಇಂಟೀರಿಯರ್ ಮಾಡಿದ್ವಿ. ಸೊ ಅದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡೋಣ ಬನ್ನಿ. ಸೊ ದಯವಿಟ್ಟು ಯಾರು ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ, ಬನ್ನಿ ನೋಡೋಣ. Welcome to Vintage Home. ನೀವು ಇದೇನು ನೋಡ್ತಾ ಇದ್ದೀರಾ ನೋಡಿ, ಇದು ಎಂಟ್ರೆನ್ಸು, ಇದಿನ್ನ ಕಂಪ್ಲೀಟ್ ಆಗಿಲ್ಲ, ಒಳಗೆ ಬನ್ನಿ, ಇನ್ನೂ ಇದೆ ತೋರಿಸ್ತೀನಿ. ನಾವಿರೋದು ಲಿವಿಂಗ್ ಏರಿಯಾ, ಈ ಮನೆಯ ಲಿವಿಂಗ್ ಏರಿಯಾ ಇದು ನೋಡಿ. ಇದು ಬಂದ್ಬಿಟ್ಟು wall panel twenty feet height ಇದೆ. ಸೊ ಇದು ಕಂಪ್ಲೀಟ್ಲಿ ಬಂದು ಟೀಕ್ ವುಡ್ಡಲ್ಲಿ ಮಾಡಿರೋದು. ಲಿವಿಂಗಲ್ಲಿ ಈಗ ಈ ಕಡೆ ಬಂದರೆ ನಿಮಗೇನು ಟಿ ವಿ ಯೂನಿಟ್ ಕಾಣ್ತಿದೆ. ಇದು ನೋಡಿ, ಸ್ಟೇರ್ ಕೇಸ್ ಜೊತೆನೇ ಸ್ಟೀಲಲ್ಲಿ ಡಿಸೈನ್ ಮಾಡಿರೋದು, ಸ್ಟೀಲ್ ವಿತ್ ವುಡ್ಡಲ್ಲಿ ಡಿಸೈನ್ ಮಾಡಿರೋದು. ಹಾಗೆ ಮುಂದೆ ಬಂದರೆ ನಿಮಗೆ ಸರ್, ಈ ಮನೆಯ ಮೇಯ್ನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಈ ದೇವ್ರ ಮನೆ. ನೀವೇನು ನೋಡ್ತಾ ಇದ್ದೀರಾ, ಆ್ಯಕ್ಚುಲಿ ನಮ್ಮ ಓನರ್ ಬಂದ್ಬಿಟ್ಟು ಅವರು ಸ್ವಲ್ಪ ನಮಗೆ ವಿಂಟೇಜ್ ಕಾನ್ಸೆಪ್ಟಲ್ಲಿ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಇದನ್ನು ಡಿಸೈನ್ ಮಾಡಿದ್ವಿ. ಆ್ಯಕ್ಚುಲಿ ಇದು ನೀವು ಕೆಳಗೆ ನೋಡ್ತಾ ಇರ್ಬೋದು, ಫ್ಲೋಟಿಂಗ್ ಕಾನ್ಸೆಪ್ಟ್ನಲ್ಲಿ ಡಿಸೈನ್ ಮಾಡಿದ್ದೀವಿ. ಹಾಗೆ ಈ ಸೈಡಲ್ಲೆಲ್ಲ ನಿಮ್ಗೆ ಏನು ಕಾಣ್ತಾ ಇದೆ, ಇದು ವಿಷ್ಣು ದಶಾವತಾರ ಕಾನ್ಸೆಪ್ಟಲ್ಲಿ ನಾವು ಮಾಡಿರೋವಂಥದ್ದು. ಮತ್ತು ಆ ಕಡೆ ಈ ಕಡೆ ಏನು ಪಿಲ್ಲರ್ಸ್ ಕಾಣ್ತಿದೆ ಅದು ನೋಡಿ ಆ್ಯಂಟಿಕ್ ಡಿಸೈನಲ್ಲಿದೆ. ಸೊ ಮೇಯ್ನ್ ಆಗಿ ಬಂದ್ಬಿಟ್ಟು ಇದೊಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ ಈ ಮನೆಗೆ. ಸರ್, ಎಷ್ಟು ಕಡೆ ಹುಡುಕಿದ್ರು ನಿಮಗೆ ಈ ಥರ ಕಾನ್ಸೆಪ್ಟ್ ಸಿಗೋದು ತುಂಬ ಕಷ್ಟ. ಅದನ್ನು ನಾವು ಮಾಡಿಕೊಡ್ತೀವಿ. ನಿಮ್ಮ ಐಡಿಯಾಸ್ ಏನೇನಿದೆ, ಸೊ ಪ್ಲಸ್ ನಮ್ಮ ಡಿಸೈನ್ಸ್ನು ಕಂಬೈನ್ ಮಾಡಿ ನಿಮಗೆ ನೀವು ಹೇಳಿರೋ ಥರನೇ ಮಾಡಿಕೊಡ್ತೀವಿ. ನೋಡಿ, ನೀವೇನು ನೋಡ್ತಿದ್ದೀರಾ, ಇದು ಈ ಮನೆಯ ಡೈನಿಂಗ್ ಹಾಲ್ ಮತ್ತು ಓಪನ್ ಕಿಚನ್ನು. ಸರ್, ಇಲ್ಲಿ ನೋಡಿ, ಈ ಡೈನಿಂಗ್ ಹಾಲ್ಗೆ ನಾವು ವಿಂಡೋ ಸೀಟಿಂಗ್ ಪ್ರೊವೈಡ್ ಮಾಡಿದ್ದೀವಿ. ಪ್ಲಸ್ ಇಲ್ಲಿ ಇಲ್ಲೂ ಕೂಡ ಸೀಟಿಂಗ್ ಪ್ರೊವೈಡ್ ಮಾಡಿದ್ದೀವಿ. ಆಮೇಲೆ ಮೇಯ್ನ್ ಆಗಿ ನಮ್ಮ ಓನರ್ಸ್ ಬಂದು ಸ್ವಲ್ಪ ಈಗಿನ ಟ್ರೆಂಡ್ ಪ್ರಕಾರ ಡಿಸೈನ್ ಕೇಳೋದ್ರಿಂದ ನಾವು ಅವ್ರಿಗೆ ತುಂಬ ಕಸ್ಟಮೈಸ್ ಮಾಡಿಕೊಟ್ಟಿದ್ದೀವಿ. ನೀವು ಈ ಸೀಲಿಂಗ್ ಏನು ನೋಡ್ತಾ ಇದ್ದೀರಾ, ನಾವು ಈ ಡ್ರಾಪ್ ಸೀಲಿಂಗ್ ಕೊಡೋದ್ರಿಂದ ಓ ನಮ್ಮ ಓವರ್ ಆಲ್ ಲುಕ್ನೇ ಇದು ಎನ್ಹಾನ್ಸ್ ಮಾಡ್ತಾ ಇದೆ. ಸೊ ಇದಕ್ಕೆ ಮ್ಯಾಚ್ ಆಗೋ ಥರನೇ ನಾವು ಇಲ್ಲೊಂದು ಯೂನಿಟ್ ಕೊಟ್ಟಿದ್ದೀವಿ. ನೋಡಿ, ಪ್ರತಿಯೊಂದು ಆ್ಯಂಟಿಕ್ ಐಡಲ್ಸ್ನ ಇಟ್ಟಿದ್ದಾರೆ. ಸೊ ಅದು ಎಷ್ಟು ಚೆನ್ನಾಗಿ ಕಾಣ್ತಿದೆ ನಮ್ಮ ಡಿಸೈನ್ಗೆ ಅಂತ ಹೇಳಿ. ಆಮೇಲೆ ಪ್ರತಿ ಲೈಟಿಂಗ್ಸ್ ಆಗಿರ್ಬೋದು ನೋಡಿ, ಎಲ್ಲದನ್ನು ಪ್ರತಿಯೊಂದು ಓನರ್ ಇಷ್ಟಕ್ಕೆ ತಕ್ಕಂತೆ ನಾವು ಕಸ್ಟಮೈಸ್ ಮಾಡಿಕೊಟ್ಟಿದ್ದೀವಿ. ಸರ್, ಈಗ ನೀವು ಕಿಚನ್ ನೋಡಿದ್ರಿ, ಈಗ ಬನ್ನಿ ಈ ಮನೆ ಗ್ರೌಂಡ್ ಫ್ಲೋರಲ್ಲಿರುವಂಥ ಮಾಸ್ಟರ್ ಬೆಡ್ರೂಮ್ ನೋಡ್ತಾ ಇದ್ದೀರಾ. ಸೊ ನೀವು ನೋಡ್ತಾ ಇರ್ಬೋದು ಇಂಟೀರಿಯರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಅವರು ಒಂದು ಈ ಥರ ಕಾನ್ಸೆಪ್ಟ್ ಬೇಕು ಅಂತ ಕೇಳಿರೋದ್ರಿಂದ ಈ ಥೀಮಲ್ಲಿ ಮಾಡಿದ್ದೀವಿ. ಆ್ಯಂಡ್ ಇದಕ್ಕೆ ನಾವು ವಾಕ್ ಇನ್ ವಾರ್ಡ್ರೋಬ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದರಲ್ಲಿ ನೀವು ನೋಡ್ಬೋದು, ರ್ಯಾಟನ್ ಡಿಸ್ಪ್ಲೇ ಕೊಟ್ಟಿದ್ದೀವಿ ನಾವು, ರ್ಯಾಟನ್ ಡಿಸೈನ್ ಯೂಸ್ ಮಾಡಿದ್ದೀವಿ ಪ್ರತಿಯೊಂದು ಡೋರ್ಸ್ಗೂ.
ಇದಿಷ್ಟು ಈ ಗ್ರೌಂಡ್ ಫ್ಲೋರ್ನ ಬೆಡ್ರೂಮ್ ಏನಿದೆ, ಇದು ಮಾಸ್ಟರ್ ಬೆಡ್ರೂಮ್ ಇದು. ಸರ್, ನೀವೀಗ ಏನು ನೋಡಿದ್ರಿ, ಇಷ್ಟು ಇಂಟೀರಿಯರ್ ಈ ರಾಯಲ್ ಆಗಿ ಮಾಡಿರೋಂಥ ಡಿಸೈನ್ನ ನೀವು ಅನ್ಕೋತಾ ಇರ್ಬೋದು ಹತ್ತರಿಂದ ಹದಿನೈದು ಲಕ್ಷ ತನಕ ಮಾಡಿದ್ದಾರೆ ಅಂತ. ಅಷ್ಟು ಅಲ್ವೇ ಅಲ್ಲ ಖಂಡಿತ. ಈ ವಿಡಿಯೋ ಕೊನೆ ತನಕ ನೋಡಿ, ನಾನು ನಿಮಗೆ ಎಷ್ಟು ಪ್ರೈಸಿಗೆ ಮಾಡಿದ್ದೀವಿ ಅಂತ ನಾನು ಲಾಸ್ಟಲ್ಲಿ ರಿವೀಲ್ ಮಾಡ್ತೀನಿ. ನೀವು ಫಸ್ಟ್ ಫ್ಲೋರಲ್ಲಿ ಏನು ನೋಡ್ತಾ ಇದ್ದೀರಾ ನೋಡಿ, ನಾವು ಆ ವಾಲ್ ಟಿ ವಿ ವಾಲಲ್ಲಿ ಏನು ಕೊಟ್ಟಿದ್ದೀವಿ ವುಡ್ ಪ್ಯಾನಲು. ಸೊ ಅದು ಈ ಮನೆ ಲುಕ್ ಎಷ್ಟು ಎನ್ಹ್ಯಾನ್ಸ್ ಮಾಡ್ತಾ ಇದೆ ಅಂತ ನೋಡಿ. ಫಸ್ಟ್ ಫ್ಲೋರಿಂದ ಕೂಡ ಅದು ಅಷ್ಟೇ ಚೆನ್ನಾಗಿ ಕಾಣ್ತಾ ಇದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಾವು ಫಸ್ಟ್ ಫ್ಲೋರಲ್ಲಿರೋ ಒಂದು ಲಿವಿಂಗ್ ಏರಿಯಾ. ಸೊ ಇಲ್ಲೂ ಒಂದು ಸಿಟ್ಟಿಂಗ್ ಏರಿಯಾ ಸೋಫಾ ಪ್ರೊವೈಡ್ ಮಾಡಿದ್ದೀವಿ. ಸೊ ಈಗ ಬನ್ನಿ ಇಲ್ಲಿರೋ ರೂಮ್ಸ್ನ ನೋಡೋಣ. ಇದು ಫಸ್ಟ್ ಫ್ಲೋರಲ್ಲಿರೋಂಥ ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಇದು. ಸೊ ನೋಡಿ, ಇದು ಎಷ್ಟು ಅಸ್ಥೆಟಿಕ್ ಆಗಿದೆ ಈ ರೂಮ್ ಅಂತೇಳಿ ನೋಡಿ. ಈ ವಿನ್ ಬ್ಯಾಕ್ ಡ್ರಾಪ್ ನೋಡ್ತಿರ್ಬೋದು ನೀವು. ಒಂದು ಪಿಂಕ್ ಥೀಮಲ್ಲಿ ಡಿಸೈನ್ ಮಾಡಿರೋಂಥ P V C wall panel. So ಅದೊಂದು ವಾಲ್ ಪ್ಯಾನಲು ಇಡೀ ಬೆಡ್ರೂಮ್ ಲುಕ್ನ ಎಷ್ಟು ಹೈಲೈಟ್ ಮಾಡ್ತಾ ಇದೆ. ಆ್ಯಂಡ್ ಇದು ಈ ರೂಮ್ಗೂ ಕೂಡ ನಾವು ಮತ್ತೆ ವಾಕ್ ಇನ್ ವಾರ್ಡ್ರೋಬ್ ಪ್ರೊವೈಡ್ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ಸೆಕೆಂಡ್ ಬೆಡ್ರೂಮ್ ನೀವು ನೋಡ್ತಾ ಇರೋದು. ಸೊ ಇಲ್ಲೂ ನೋಡಿ, ಪ್ರೊಫೈಲ್ ಡೋರ್ಸ್ ಕೊಟ್ಬಿಟ್ಟು ವಾರ್ಡ್ರೋಬ್ನ ರೆಡಿ ಮಾಡಿದ್ದೀವಿ. ನಾರ್ಮಲ್ ವುಡನ್ ವಾರ್ಡ್ರೋಬ್ಗಿಂತ ಇದು ನಿಮಗೆ ಅಪಿಯರೆನ್ಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ. ಪ್ರೆಸೆಂಟ್ ಡೇಸಲ್ಲಿ ಟ್ರೆಂಡಿಂಗಲ್ಲಿರೋ ಅಂಥ ಕಾನ್ಸೆಪ್ಟ್ ಇದು. ಸೊ ನೋಡಿ, ಇದನ್ನೆಲ್ಲ ನೀವು ಯೂಟಿಲೈಸ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಏನು ನೋಡಿದ್ರಿ ನೀವು, ನೀವು ಅನ್ಕೊತಾ ಇರ್ಬೋದು ಇಡೀ ಮನೆಗೆ ನೀವು ಒಂದು ಹದಿನೈದು ಲಕ್ಷದ ಮೇಲೆ ಖರ್ಚಾಗಿದೆ ಅಂತ ಅನ್ಕೊತಿರ್ಬೋದು. ಬಟ್ ನಿನ್ನ ಒರಿಜಿನಲ್ ಪ್ರೈಸ್ ಬಂದು ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಜಸ್ಟ್ ಈ ಕಂಪ್ಲೀಟ್ ಮನೆ ಇಂಟೀರಿಯರ್ ನಾವು ಬರೀ ಏಯ್ಟ್ ಲ್ಯಾಕ್ಸಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ಇದು ಡ್ಯೂಪ್ಲೆಕ್ಸ್ ಮನೆ, ನೀವು ಅನ್ಕೋಬೋದು ಅಷ್ಟೊಂದು ಬಜೆಟ್ ಇಲ್ಲ ಅಂತೇಳಿ. ನಿಮ್ಮದು ಸಿಂಗಲ್ ಬಿ ಎಚ್ ಕೆ ಆಗಿರಲಿ, ಸಿಂಗಲ್ ಫ್ಲೋರ್ ಆಗಿರಲಿ, ನಾವೆಲ್ಲದಕ್ಕೂ ಇಂಟೀರಿಯರ್ ಪ್ರೊವೈಡ್ ಮಾಡ್ತೀವಿ. ಸೊ ನಮ್ಮದು ಸ್ಟಾರ್ಟಿಂಗ್ ಟೂ ಲ್ಯಾಕ್ಸಿಂದನೂ ಸ್ಟಾರ್ಟ್ ಆಗುತ್ತೆ. ನಿಮಗೆ ಅಷ್ಟೊಂದು ಬಜೆಟ್ ಇಲ್ಲ ಅಂತ ಹೇಳಿದ್ರೆ ನೀವು ಇನಿಷಿಯಲ್ ಪೇಮೆಂಟ್ ಮಾಡಿ ನಾವು ಲೋನ್ ಮಾಡಿಸ್ಕೊಡ್ತೀವಿ. ಸೊ ನಮ್ಮ ಹತ್ರ ಒಂದು ನಾಲ್ಕೈದು ಬ್ಯಾಂಕ್ ಟೈಅಪ್ ಆಗಿದೆ. ಇಂಟೀರಿಯರ್ಸ್ನ ವಿತ್ ಮೆಟೀರಿಯಲು ಮಾಡಿಕೊಡ್ತೀವಿ ಆ್ಯಂಡ್ ಲೇಬರ್ಗೂ ಮಾಡಿಕೊಡ್ತೀವಿ. ಸೊ ನಿಮ್ಮ ಬಜೆಟ್ ಏನಿದೆ ಅದರ ಪ್ರಕಾರ, ಸೊ ನಿಮ್ಮ ಐಡಿಯಾಸ್ನ ನಮ್ಮ ಡಿಸೈನ್ ಜೊತೆ ನಾವು ಕಂಬೈನ್ ಮಾಡಿ ಸೊ ಒಳ್ಳೆ ಔಟ್ಪುಟ್ ಕೊಡ್ತೀವಿ. ಸೊ ಇನ್ನೂ ಹೆಚ್ಚಿನ ಡೀಟೇಲ್ಸ್ ನಿಮಗೆ ಬೇಕು ಅಂತಂದರೆ ಈ ವಿಡಿಯೋ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಡಿ ಎಮ್ ಅಥವಾ ಕಾಲ್ ಮಾಡಿ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾವು ಪ್ರೊವೈಡ್ ಮಾಡ್ತೀವಿ.